ನಾವು ಗಿಡ ನೆಟ್ಟು ಅದರ ಪಾಲನೆ ಪೋಷಣೆ ಮಾಡಿ ಈ ಭಾಗದಲ್ಲಿ ಉತ್ತಮ ಪರಿಸರವನ್ನು ರೂಪಿಸುವಂಥದ್ದು, ಜನರಿಗೆ ಒಳ್ಳೆಯ ಆಮ್ಲಜನಕವನ್ನು ಸಿಗುವಂಥ ರೀತಿಯಲ್ಲಿ ಮಾಡ್ತಕ್ಕಂಥ ಅದಕ್ಕೆ ನಾವು ಈ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ಯಾರಿಗೇನು ಮಾಡ್ತೀವೋ ಬಿಡ್ತೀವೋ, ನಮ್ಮ ಮಣ್ಣಿಗೆ ನಮ್ಮ ಋಣ ತೀರಿಸುವಂಥ ಕೆಲಸ ನಾವು ಮಾಡಬೇಕಾಗ್ತದೆ ಸರ್. ಹಂಗಾಗಿ ಮುಂದೊಂದು ದಿವಸಗಳಲ್ಲಿ ಇದಕ್ಕಿಂತ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ನಾವೆಲ್ಲರೂ ಸೇರಿ ಹಮ್ಮಿಕೊಳ್ತೀವಿ.
ಈ ಕಾರ್ಯಕ್ರಮದ ನಿಮಿತ್ತ ಆರೋಗ್ಯ ತಪಾಸಣಾ ಶಿಬಿರ ನಡೀತಾ ಇದೆ. ಅನೇಕ ಕಾರ್ಯಕ್ರಮಗಳ ಜೊತೆಯಲ್ಲಿ ಅತ್ಯಂತ ಮಹತ್ವದಾದಂಥದ್ದು ಅಂತ ಹೇಳಿದ್ರೆ 10,000ಕ್ಕಿಂತಲೂ ಹೆಚ್ಚಿನ ಒಂದು ಎತ್ತರದ ಸಸಿ ನೆಡುವಂತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಇವತ್ತು ನಾವು ಮರ ಬೆಳೆಸಬೇಕು, ಗಿಡ ಬೆಳೆಸಬೇಕು, ಸ್ವಚ್ಛತೆ ಕಾಪಾಡಬೇಕು, ಪ್ರಕೃತಿ ಪರಿಸರ ಬಗ್ಗೆ ನಾವು ಜಾಗೃತಿ ಮೂಡಿಸುವಂಥದ್ದು, ಅದನ್ನು ಸಂರಕ್ಷಣೆ ಮಾಡುವಂತ ಕೆಲಸ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಇದು ಮಾಡದೇ ಇದ್ದರೆ ಮುಂದಿನ ಪೀಳಿಗೆ ನಮಗೆ ಕ್ಷಮೆ ಮಾಡೋದಿಲ್ಲ. ನೀವು ಬ್ಯಾಂಗ್ಳೂರೇ ತಗೊಳ್ಳಿ, ನೀವೆಲ್ಲ ಬ್ಯಾಂಗ್ಳೂರಲ್ಲಿ ಇರ್ತೀರಾ? ಬ್ಯಾಂಗ್ಳೂರ್ ಇರ್ತೀರಾ? ನೀವು ಬ್ಯಾಂಗ್ಳೂರೇ ತಗೊಳ್ರಿ, ಎಲ್ಲಾ ಕಡೆ ಕಾಂಕ್ರೀಟ್ ಜಂಗಲ್ ಬರ್ತಾ ಇದೆ. ಒಂದಾನೊಂದು ಕಾಲದಲ್ಲಿ ಬ್ಯಾಂಗ್ಳೂರಿಗೆ ಗಾರ್ಡನ್ ಸಿಟಿ ಅಂತ ಇದ್ದೇವೆ, ಯಾರು ನಿವೃತ್ತರ ಸ್ವರ್ಗ ಅಂತ ಇದ್ದೇವೆ. ಆದ್ರೆ ಈಗ ಮತ್ತೆ ಸಮಯ ಬಂದಿದೆ, ಬ್ಯಾಂಗ್ಳೂರಿಗೆ ಹಸಿರೀಕರಣ ಮಾಡಬೇಕು, ಗ್ರೀನ್ ಬ್ಯಾಂಗ್ಳೂರ್ ಮಾಡಬೇಕು, ಸ್ವಚ್ಛ ಬ್ಯಾಂಗ್ಳೂರ್ ಮಾಡಬೇಕು. ಅದು ಮಾಡಬೇಕು ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಸಸಿ ನೆಡಬೇಕು, ಮರ ಬೆಳೆಸಬೇಕು. ನೆಡಬೇಕಷ್ಟೇ ಅಲ್ಲ, ಅದರ ಪಾಲನೆ ಪೋಷಣೆ ಮಾಡಬೇಕು, ಅದಕ್ಕೆ ನೀರು ಹಾಕಬೇಕು.
ನೋಡಿ, ನಾನು ಇಷ್ಟೇ ಬಹುಶಃ ವಿಶ್ವದಲ್ಲಿ ಪರಿಸರದ ವೈಪರೀತ್ಯಗಳನ್ನು ನಾವು ಕಾಣ್ತಾ ಇದ್ದೇವೆ. ಪರಿಸರದ ವೈಪರೀತ್ಯಗಳಿಂದ ಒಂದು ಕಡೆ ಅತಿವೃಷ್ಟಿ, ಇನ್ನೊಂದು ಕಡೆ ಅನಾವೃಷ್ಟಿ.
ಮತ್ತು ಅನೇಕ ಕಡೆ ಭೂಕಂಪಗಳು ಆಗ್ತಕ್ಕಂಥದ್ದನ್ನು ನೋಡ್ತಾ ಇದ್ದೇವೆ. ಆದರೆ ವೈಜ್ಞಾನಿಕವಾಗಿ ಪರಿಸರ ಸಮತೋಲನ ಕಾಪಾಡಬೇಕು ಅನ್ನೋ ಹಾಗಿದ್ರೆ ಇರುವ ಭೂಭಾಗದಲ್ಲಿ ಕನಿಷ್ಠ 33% ಹಸಿರೀಕರಣ ಅರ್ಥಾತ್ ಅರಣ್ಯೀಕರಣ ಇರಬೇಕು ಅನ್ನುವಂಥದ್ದು ವೈಜ್ಞಾನಿಕವಾಗಿರ್ತಕ್ಕಂಥದ್ದು. ಆದರೆ ನಮ್ಮ ರಾಜ್ಯದಲ್ಲಿ 1 ಕೋಟಿ 35 ಲಕ್ಷ ಹೆಕ್ಟೇರ್ ಪ್ರದೇಶ ಇದೆ ಅಂತೇಳಿ ಹೇಳ್ತಾರೆ. ಅದರಲ್ಲಿ 33% ಬದಲು ಈಗ ಸರ್ಕಾರದ ಲೆಕ್ಕಪತ್ರಗಳ ಪ್ರಕಾರ, ಮಾಹಿತಿ ಪ್ರಕಾರ ಸುಮಾರು 19% ಇದೆ. ಸೊ ಇನ್ ರಿಯಾಲಿಟಿ 17% ಇದೆ ಅಂತಲೂ ಸಹ ಕೆಲವರು ಹೇಳ್ತಾರೆ. ಸೊ ಆ ಕಾರಣದಿಂದ ಪರಿಸರವನ್ನು ಉಳಿಸಬೇಕು ಅಂತೇಳಿ ಇದೇ ಭಾಗದಲ್ಲಿ ನಾವು 2016ರಿಂದ ಸುಮಾರು 12.5 ಎಕರೆ ಪ್ರದೇಶದಲ್ಲಿ ಸ್ವಾಭಿಮಾನ್ ಪಾರ್ಕ್ ಅಂತೇಳಿ ಮಾಡಿದ್ದೇವೆ. ಆ ಸ್ವಾಭಿಮಾನ್ ಪಾರ್ಕ್ ಇವತ್ತು ಸುಮಾರು ಪ್ರತಿನಿತ್ಯ 10,000 ಜನ ಬೆಳಿಗ್ಗೆ ಸಂಜೆ ವಾಕ್ ಮಾಡ್ತಾರೆ. ಹಾಗಾಗಿ ಈ ಭಾಗದಲ್ಲಿರುವಂಥ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಆಸುಪಾಸಿನಲ್ಲಿರುವಂಥ ಸುಮಾರು 11 ಕೆರೆಗಳಿದ್ದಾವೆ, 32 ಉದ್ಯಾನವನಗಳಿದ್ದಾವೆ, ಸ್ಮಶಾನಗಳಿದ್ದಾವೆ, ಶಾಲಾ ಕಾಲೇಜುಗಳಲ್ಲಿ ಆವರಣಗಳಿದ್ದಾವೆ. ಇಲ್ಲಿ ಗಿಡಗಳನ್ನು ನೆಡಬೇಕು ಅನ್ನೋದನ್ನು ಗುರಿಯಾಗಿಟ್ಟುಕೊಂಡು, ಹಾಗೆ ಪೊಲೀಸ್ ಇಲಾಖೆಯ ಕೆಲವು ಜಾಗಗಳು ಇದ್ದಾವೆ. ಈ ಭಾಗಗಳಲ್ಲಿ ನಾವು ಗಿಡ ನೆಟ್ಟು ಅದರ ಪಾಲನೆ ಪೋಷಣೆ ಮಾಡಿ ಈ ಭಾಗದಲ್ಲಿ ಉತ್ತಮ ಪರಿಸರವನ್ನು ರೂಪಿಸುವಂಥದ್ದು, ಜನರಿಗೆ ಒಳ್ಳೆಯ ಆಮ್ಲಜನಕವನ್ನು ಸಿಗುವಂಥ ರೀತಿಯಲ್ಲಿ ಮಾಡ್ತಕ್ಕಂಥದಕ್ಕೆ ನಾವು ಈ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈ ಪ್ರಯತ್ನಕ್ಕೆ ಸರ್ಕಾರದ ಅನೇಕ ಇಲಾಖೆಗಳು, BBMP ಇರ್ಬೋದು, ಶಿಕ್ಷಣ ಇಲಾಖೆ ಇರ್ಬೋದು, ಆಮೇಲೆ ಪೊಲೀಸ್ ಇಲಾಖೆ ಇರ್ಬೋದು, ಸೊ ಕೆರೆ ಅಭಿವೃದ್ಧಿ ಪ್ರಾಧಿಕಾರ ಇರ್ಬೋದು, ಸೊ ಹಾಗೆ ಅರಣ್ಯ ಇಲಾಖೆಯವರು ಇರ್ಬೋದು, BMTC ಅಲ್ಲ ಮೆಟ್ರೋನವರು ಇರ್ಬೋದು, ಇವರೆಲ್ಲೂ ಸಹ ಸಹಾಯ ಹಸ್ತವನ್ನು ನೀಡಿದ್ದಾರೆ. ಅದರ ಜೊತೆಗೆ ಶಾಲಾ ಕಾಲೇಜಿನವರು ಮಾಡಿದ್ದಾರೆ. ಮತ್ತು ಅನೇಕರು ಪಕ್ಷಾತೀತವಾಗಿ, ಕೆಲವರು ಅವರೊಬ್ಬರು ಇವರೊಬ್ಬರು ರಾಜಕಾರಣ ಮಾಡಿರೋದು ಬಿಟ್ಟರೆ ಬಹುತೇಕರು ಈ ಕಾರ್ಯಕ್ರಮ ಜನಪರವಾಗಿದೆ ಅಂಥೇಳಿ ಸಹಕಾರ ನೀಡಿದ್ದಾರೆ. ನಾನು ಇಷ್ಟೇ ಹೇಳ್ತೇನೆ, ಅಭಿವೃದ್ಧಿ ಆಗಬೇಕಾದ್ರೆ ಮೊದಲು ಪರಿಸರವನ್ನು ಕಾಪಾಡಬೇಕು. ಉತ್ತಮವಾದಂಥ ಪರಿಸರ ಇದ್ದರೆ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯತೆ ಇದೆ. ಬಹುಶಃ ಈ ದಿಕ್ಕಿನಲ್ಲಿ ಸರ್ಕಾರದ ಗಮನ ಸೆಳೀತಕ್ಕಂಥ ದೃಷ್ಟಿಯಿಂದ ಸರ್ಕಾರದ ವತಿಯಿಂದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬರಬೇಕಾಗಿತ್ತು. ಅವರಿಗೆ ಬೇರೆ ಕಾರ್ಯಕ್ರಮಗಳ ನಿಮಿತ್ತ ಬರಲಿಕ್ಕೆ ಆಗಲಿಲ್ಲ. ಈಗ ತಾನೇ ಮುಖ್ಯಮಂತ್ರಿಗಳು ಫೋನಲ್ಲೂ ಸಹ ಮಾತನಾಡು. ಗೃಹ ಸಚಿವರು ಬಂದೋಗಿದ್ದಾರೆ, ಅರಣ್ಯ ಸಚಿವರು ಬಂದೋಗಿದ್ದಾರೆ, BBMPಯ ಕಮಿಷನರ್ ಬಂದೋಗಿದ್ದಾರೆ, ಇನ್ನಿತರ ಮುಖಂಡರುಗಳು ಬಂದಿದ್ದಾರೆ. ನಾನು ಇಷ್ಟೇ ಹೇಳ್ತೇನೆ, ಸಾವಿರಾರು ಜನ ಇವತ್ತು ಸೇರಿ ಈ ಒಂದು ಗಿಡ ನೆಡುವಂಥದಕ್ಕೆ ಸಂಕಲ್ಪ ಮಾಡಿದ್ದಾರೆ. ಈ ಗಿಡ ನೆಡೋದ್ರ ಮೂಲಕ ಒಳ್ಳೆಯ ಪರಿಸರವನ್ನು ಕಾಪಾಡ್ತಕ್ಕಂಥದಕ್ಕೆ ಈ ಭಾಗದ ಜನರು ಅಷ್ಟೇ ಅಲ್ಲ, ನಗರದ ಜನರು ಸಹ ಇದರಲ್ಲಿ ಈ ಒಂದು ಆಂದೋಲನದಲ್ಲಿ ಭಾಗಿಯಾಗಬೇಕು, ತನ್ನ ಮೂಲಕ ರಾಜ್ಯಕ್ಕೆ ಒಂದು ಮೆಸೇಜ್ ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡಿದ್ದೇವೆ. ಬಹುಶಃ ಈ ಕಾರ್ಯಕ್ರಮ ಜನೋಪಯೋಗಿ ಆಗಲಿ ಅಂಥೇಳಿ ಭಾವಿಸ್ತೇನೆ.
ಬಹುಶಃ ಇತಿಹಾಸದ ಹೆಜ್ಜೆ ಸುಮಾರು 10,000 ಗಿಡಕ್ಕೆ ತಾವು ಮುಂದಾಗಿದ್ದೀರಾ, ಇದ್ರ ಬಗ್ಗೆ ಹೇಳಕ್ ಬಯಸ್ತೀರಾ?
ಹೌದೌದು. ಇಲ್ಲ, ನಮ್ಮ ಇನಿಷಿಯೇಟಿವ್ ಅಲ್ಲ ಅದು, ಉಗ್ರಪ್ಪ ಸಾಹೇಬರ ಮಾರ್ಗದರ್ಶನ ಹಾಗೂ ನಮ್ಮ congress ಪಕ್ಷದ ಎಲ್ಲ ವರಿಷ್ಠರು, ಮುಖಂಡರುಗಳು ಮತ್ತು ನಮ್ಮ ಯೂತ್ congress ವತಿಯಿಂದ ಮತ್ತು ನಮ್ಮ ಗೆಳೆಯರ ಬಳಗ ಎಲ್ಲರೂ ಸೇರಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿ ಭಾಳ ಅದ್ಧೂರಿಯಾಗಿ ನೆರವೇರಿಸಿದ್ದಾರೆ. ಭಾಳ ಖುಷಿ ಆಗ್ತದೆ. ಯಾಕಂದರೆ ಇದೆಲ್ಲ ಒಂಥರ ಹೆಂಗೆ ಅಂದರೆ, ನಿಮಗೆ ಒಂದು ಮರ ನೋಡಲಿಕ್ಕೆ ಮರ ಕಾಣಿಸ್ತದೆ, ಒಂದೇ ಮರ ಅಂತ ಅನ್ಬೋದು. ಅದರಲ್ಲಿ ಎಷ್ಟು ಬೇರುಗಳಿರ್ತವೆ, ಅದೇ ರೀತಿ ಎಷ್ಟು ಕೊಂಬೆಗಳಿರ್ತವೆ, ರಂಬೆಗಳಿರ್ತವೆ ಮತ್ತು ಎಲೆಗಳಿರ್ತವೆ. ಅದೇ ರೀತಿ ನಮ್ಮ ತಂಡದವರು ಕೂಡ ಪ್ರತಿಯೊಬ್ಬರು ಕೂಡ ಒಳ್ಳೊಳ್ಳೆ ಜವಾಬ್ದಾರಿ ತೊಗೊಂಡು ನಿಭಾಯಿಸಿ ಶಾಲಾ ಮಕ್ಕಳಿಗೂ ಕೂಡ ಅರಿವು ಮೂಡಿಸಿ ಮಾನ್ಯ ಉಗ್ರಪ್ಪ ಸಾಹೇಬರು, ಸೌಮ್ಯರೆಡ್ಡಿಯವರು ಮತ್ತು ನಮ್ಮ ಈಶ್ವರ್ ಖಂಡ್ರೆ ಸಾಹೇಬರು ಮಿನಿಸ್ಟ್ರು, ಅದೇ ರೀತಿ ನಮ್ಮ ಹೋಮ್ ಮಿನಿಸ್ಟ್ರ್ ಸಾಹೇಬರು ಪರಮೇಶ್ವರ್ ಸಾಹೇಬರು, ಇನ್ನೂ ಅನೇಕ ರಾಮೋಜಿಗೌಡರು, ಇನ್ನೂ ಅನೇಕ ಮುಖಂಡರುಗಳು ಬಂದು ನಮಗೆ ಒಂದು ಧೈರ್ಯ ಕೊಟ್ಟು ನಮಗೆ ಒಂದು ಶಕ್ತಿ ತುಂಬಿ ಹೋಗಿದ್ದಾರೆ. ಮುಂದಿನ ದಿವಸಗಳಲ್ಲಿ ಪರಿಸರದ ಬಗ್ಗೆ ಒಂದು ಕಾಳಜಿ ಇರಬೇಕು. ಯಾಕಂದರೆ ಮರಗಳು ಎಷ್ಟು ಕಡಿತೀವೋ ಅದಕ್ಕಿಂತ ಡಬಲ್ ನೆಡಬೇಕಾಗ್ತದೆ. ಇಲ್ಲದೆ ಹೋದರೆ ನಮ್ಮ ಜವಾಬ್ದಾರಿ ನಾವು ಯಾರಿಗೇನು ಮಾಡ್ತೀವೋ ಬಿಡ್ತೀವೋ, ನಮ್ಮ ಮಣ್ಣಿಗೆ ನಮ್ಮ ಋಣ ತೀರಿಸುವಂಥ ಕೆಲಸ ನಾವು ಮಾಡಬೇಕಾಗ್ತದೆ ಸರ್. ಹಂಗಾಗಿ ಮುಂದಿನ ದಿವಸಗಳಲ್ಲಿ ಇದಕ್ಕಿಂತ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ನಾವೆಲ್ಲರೂ ಸೇರಿ ಹಮ್ಮಿಕೊಳ್ತೀವಿ
ಒಂದು ಭಾಗ ನೆಡುವ ಕಾರ್ಯಕ್ರಮ ಆದರೆ ಇನ್ನೊಂದು ಕಡೆ ರಸ್ತೆ ಅಗಲೀಕರಣಕ್ಕೆ ಮರವನ್ನು ಕಡಿತಾ ಇರುವಂಥ ವಿಷಯ.
ಸರ್. ಈಗ ಏನೂ ಮಾಡೋಕ್ಕಾಗಲ್ಲ, ಇವಾಗ ಜನಸಂಖ್ಯೆ ಜಾಸ್ತಿ ಆಗಿದೆ ಸರ್. ಚೈನಾನ ಬೀಟ್ ಮಾಡಿ ಇಂಡಿಯಾ ಇವಾಗ ನಂಬರ್ 1 ಸ್ಥಾನದಲ್ಲಿದೆ ಪಾಪ್ಯುಲೇಷನಲ್ಲಿ. ಏನು ಮಾಡೋಕ್ಕಾಗಲ್ಲ, ಇವಾಗ ಡೆವಲಪ್ಮೆಂಟ್ ಆಗ್ತಾ ಆಗ್ತಾ ಎಲ್ಲದನ್ನು ಮಾಡಬೇಕು. ಅದೇ ರೀತಿ ಆಧುನೀಕರಣ ಮಾಡಿದ ತಕ್ಕನಂಗೆ ಗಿಡ ಮರ ನೆಡುವಂಥ ಕಾರ್ಯಕ್ರಮಗಳು ಆಗಲೇಬೇಕು. ಬರೀ ಮಾತಾಡೋದಷ್ಟೇ ಅಲ್ಲ, ಅದು ಕಾರ್ಯರೂಪಕ್ಕೆ ಬರಬೇಕು. ನಾವು ಇಲ್ಲೇನು ನೋಡ್ತಾ ಇದ್ದೀರಲ್ಲ, ಇವಾಗ ನನ್ನ ತೋಟಕ್ಕೆ ಹೆಚ್ಚು ಕಡಿಮೆ 1,000 ಗಿಡ ಹಾಕುವಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಏನಂದರೆ ಅದ್ರ ಉದ್ದೇಶ ನಮಗೆ ಅಲ್ಲೂ ಅಷ್ಟೇ ಗಾಳಿ ಬೆಳಕು, ನಾವು ಹಳ್ಳಿ ಭಾಗಕ್ಕೆ ಹೋಗ್ತೀವಿ, ಅಲ್ಲೊಂದಷ್ಟು ತೋಟದ ಕೆಲಸ ಮಾಡ್ತೀವಿ. ಇವಾಗ ನಾನಲ್ಲಿ ಹೋದರೂ ಅಷ್ಟೇ, ಇವಾಗ ಪರಿಸರದ ದಿನ ಬಂತಲ್ಲ, ನಾವು ಯಾವುದೋ ಒಂದು ಫೋಟೋಗೆ ಪೋಸ್ಟ್ ಕೊಟ್ಟವರಲ್ಲ, ನಮ್ಮ ತೋಟಕ್ಕೆ ಹೋಗಿ ಗುಂಡಿ ತೋಡಿ, ಶ್ರಮ ಏನು ಗೊತ್ತಾ, ಗಿಡ ನೆಡೋದಲ್ಲ, ಗುಂಡಿ ತೋಡಿ ನೀರು ಹೊತ್ತು ಗಿಡ ನೆಡೆಸಿ ಗೊಬ್ಬರ ಹಾಕಿ ಮಾಡೋದಿದೆಯಲ್ಲ, ಅದು ಶ್ರಮ. ಸೊ ಹಂಗಾಗಿ ನಮ್ಮ ಕೈಲಾದಷ್ಟು ನಾವು ಮಾಡಿದ್ದೀವಿ. ಭಗವಂತ ಮುಂದಿನ ದಿವಸಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ಶಕ್ತಿ ಕೊಟ್ಟರೆ ಖಂಡಿತವಾಗ್ಲೂ ನಾವು ಜನಪರ ಅಂತ ಕಾರ್ಯಕ್ರಮಗಳು ಮಾಡ್ತಾ ಇರ್ತೀವಿ.
ಇಡೀ ರಾಜ್ಯದಲ್ಲಿ ನಮ್ಮ ಉಗ್ರಪ್ಪ ಸರ್ಗೆ ಹಾಗೂ ನಮ್ಮ ಉಮಾಪತಿ ಅಣ್ಣವ್ರಿಗೆ ತುಂಬ ಧನ್ಯವಾದಗಳು ಹೇಳ್ಬೇಕು. ಯಾಕೆ ಅಂತ ಹೇಳಿದ್ರೆ, ಇಡೀ ರಾಜ್ಯದಲ್ಲಿ 10,000 ಗಿಡಗಳನ್ನ ಯಾರಾದರೂ ನೆಟ್ಟಿದ್ದಾರೆ ಅಂದರೆ ಇದು ಪ್ರಪ್ರಥಮ ಬಾರಿಗೆ ನಮ್ಮ ರಾಜ್ಯದಲ್ಲಿ HSR layout ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇದೇ ಥರ ಎಲ್ಲ ನಮ್ಮ ಏನು ಎಲ್ಲಿ ಎಷ್ಟು ಬ್ಲಾಕ್ಗಳಿದ್ದಾವೆ ಎಲ್ಲ ಕಡೆ, ಎಷ್ಟು ವಿಧಾನಸಭೆಗಳಿದ್ದಾವೆ ಎಲ್ಲ ಕಡೆ ಈ ಕಾರ್ಯಕ್ರಮ ರೂಪುಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ಉಗ್ರಪ್ಪ ಸರ್ಗೆ, ಉಮಾಪತಿ ಸರ್ಗೆ ತುಂಬ ಧನ್ಯವಾದಗಳು.